ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Kavya Gowda. ಸೊ ನೋಡಿ ಯಾವ ರೀತಿ ಆಗಿದೆ ನಮ್ಮ ಗ್ಯಾಸ್ ಅಂತ. ನಮ್ಮಮ್ಮ ಸಾಂಬಾರ್ಗೆ ಇಟ್ಬಿಟ್ಟು ಹೊರಗಡೆ ಹೋಗಿದ್ದಾರೆ. ಫುಲ್ ಎಲ್ಲ ಉಕ್ಕಿ ಚೆಲ್ಲಿ ಹೋಗ್ಬಿಟ್ಟಿದೆ. ಸೊ ಈ ಗ್ಯಾಸಲ್ಲಿ ಅಡುಗೆ ಮಾಡಬೇಕಾದ್ರೆ, ಅಂದರೆ ಗ್ಯಾಸಲ್ಲಿ ಅಂತಲ್ಲ, ಅಡುಗೆ ಮಾಡಬೇಕಾದ್ರೆ ನಾವು ಆಚೆ ಈಚೆ ಹೋದರೆ ಈ ಥರನೇ ಆಗೋದು. ಅದರಲ್ಲಿ ಎಸ್ಪೆಷಲಿ ಕುಕ್ಕರ್ಗೆ ಇಟ್ಟು ಹೋದರೆ, ರೈಸ್ಗೆ ಏನಾದರೂ ಇಟ್ಟೋದ್ರೆ ಪರವಾಗಿಲ್ಲ, ಓಕೆ. ಬಟ್ ಈ ರೀತಿ ಪಾತ್ರೆಯಲ್ಲಿ ಇಟ್ಟು ಹೋಗ್ಬಿಟ್ರೆ ಫುಲ್ ಉಕ್ಕೋಗ್ಬಿಡುತ್ತೆ. ನೋಡಿಕೊಂಡೇ ಇರಬೇಕು. ಗ್ಯಾಸು ಅದು ಇದು ನೋಡೋಕ್ಕಾಗಲ್ಲ, ಎಲ್ಲ ಫುಲ್ ಸೋರಿ ನಿಂತ್ಬಿಟ್ಟಿರುತ್ತೆ. ಕೆಲವೊಮ್ಮೆ ಕುಕ್ಕರ್ಗೆ ಇಟ್ಟಾಗೂ ಅಷ್ಟೇ, ರೈಸ್ಗೆ ಏನಾದರೂ ಜಾಸ್ತಿ ನೀರು ಇಟ್ಬಿಟ್ರೆ ಅದು ಕೂಡ ಕುಕ್ಕರಲ್ಲಿ ಕೆಲವೊಮ್ಮೆ ಈ ರೀತಿ ಉಕ್ಕು ಬಂದುಬಿಡುತ್ತೆ ಅಂತಲೇ ಹೇಳ್ಬೋದು. ನಮ್ಮಮ್ಮ ಈ ಥರ ಮಾಡಿ ಹಾಲು ಇಟ್ಬಿಡ್ತಾರೆ, ಮರೆತು ಹೋಗ್ಬಿಡ್ತಾರೆ, ಉಕ್ಕೆಲ್ಲ ಹೋಗಿ ಹೋಗ್ಬಿಟ್ಟಿರ್ತವೆ. ಸೊ ನಮ್ಮ ಅಪ್ಪನ ಹತ್ರ ಬೈಸ್ಕೊತಾನೇ ಇರ್ತಾರೆ ನಮ್ಮಮ್ಮ. ನೀವೆಲ್ಲ ಎಷ್ಟು ಜನ ನಿಮ್ಮ ಮನೇಲಿ ಈ ಥರ ಮಾಡಿ ಮರ್ತೋಗಿ ಅಥವಾ ಈ ಥರ ಹೊರ್ಗಡೆ ಹೋಗಿ ಉಕ್ಕೋಗಿ ನಿಮ್ಮ ಮನೆಗಳಲ್ಲಿ ಬೈಸ್ಕೊತೀರಾ ಅಥವಾ ಈ ಥರ ಮಾಡ್ತೀರಾ ಹೇಳಿ. ಸೊ ಅದಾದಮೇಲೆ ನಮ್ಮಮ್ಮ ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಮನೇಲಿ ತೊಗರಿ ಕಾಳನ್ನೆಲ್ಲ ನೆನೆಸಿಟ್ಟಿದ್ದಾರೆ. ಸೊ ನಮ್ಮ ಹಳ್ಳಿ ಕಡೆ ಎಲ್ಲ ಹೆಂಗಪ್ಪ ಅಂದರೆ ನಾವೇ ಸ್ವಂತವಾಗಿ ಬೆಳೆದು ನಾವೇ ತಿನ್ನೋದು. ಸಿಟಿ ಕಡೆ ಎಲ್ಲ ಕೊಂಡ್ಕೊಂಡು ತಿನ್ನೋದಾಗತ್ತೆ, ಹಳ್ಳಿ ಕಡೆ ಎಲ್ಲ ಸ್ವಂತವಾಗಿ ಬೆಳೆದು ತಿನ್ನೋದು. ಸೊ ನಮ್ಮ ಹೊಲದಲ್ಲೇ ಬೆಳೆದಿರುವಂಥ ತೊಗರಿ ಕಾಳು, ಹಾಗಾಗಿ ಅದನ್ನೆಲ್ಲ ಜಿನ್ ಮಾಡಿಸ್ಕೊಳ್ಬೇಕು, ಬೇಳೆ ಮಾಡಿಸ್ಕೊಳ್ಬೇಕಲ್ವ, ಹಾಗಾಗಿ ಅದನ್ನೆಲ್ಲ ನೆನೆಸಿ ಇಟ್ಟಿದ್ದಾರೆ. ಸ್ವಲ್ಪ ನೆನೆಸಿಟ್ಟು ಅದಾದಮೇಲೆ ಸ್ವಲ್ಪ ಮಣ್ಣು ಹಚ್ತಾರೆ, ಏಕೆಂದರೆ ಸ್ವಲ್ಪ ಬೇಗ ಒಣಗಲಿ ಅನ್ನೋ ಕಾರಣಕ್ಕೆ ಮಣ್ಣು ಹಚ್ಚಿ ಒಣಗಿಸಿ ಅದಾದಮೇಲೆ ಜಿನ್ ಮಾಡಿಸ್ಕೊಳ್ತಾರೆ, ಅಂದರೆ ಬೇಳೆ ಮಾಡಿಸ್ಕೊಳ್ತಾರೆ. ಸೊ ಹಾಗಾಗಿ ಅದಕ್ಕೆ ನೆನೆಸ್ಬೇಕು, ಸ್ವಲ್ಪ ಹೊತ್ತು ನೆನೆಸಿ ಈ ರೀತಿ ಒಣ ಹಾಕಬೇಕು. ಅದನ್ನೇ ಮಾಡ್ತಾಯಿದ್ದಾರೆ ನಮ್ಮಮ್ಮ. ಸೊ ಅದೇ ಸಿಟೀಲಿ ಆದರೆ ಎಲ್ಲನೂ ಕೊಂಡ್ಕೊಳ್ತಿಲ್ಲದಾಯಿತು. ಹಳ್ಳಿ ಕಡೆ ಎಲ್ಲನೂ ಪ್ರತಿಯೊಂದು ತರಕಾರಿನೂ ಬೆಳ್ಕೊಳ್ತಾರೆ, ಅಥವಾ ಈ ಥರದ್ದು ಕಾಳುಗಳು ಆಗಿರ್ಬೋದು, ಅಲಸಂದಿ ಕಾಳು, ತೊಗರಿ ಕಾಳು, ಹುರುಳಿಕಾಳು, ಈ ಥರ ಕಾಳುಗಳು ಎಲ್ಲನೂ ಹೊಲಗಳಲ್ಲಿ ಬೆಳ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಸೊ ಅದೇ ಜಮೀನಲ್ಲಿ ಮಾಡೋರು, ವ್ಯವಸಾಯ ಮಾಡೋರು ಈ ಥರದ್ದೆಲ್ಲನೂ ಬೆಳೀತಾರೆ. ಸೊ ಇದೊಂಥರ ಚಂದ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಎಲ್ಲ ಕೊಂಡ್ಕೊಂಡು ತಿನ್ನೋದು, ಇಲ್ಲಿ ಎಲ್ಲ ಬೆಳ್ಕೊಂಡು ತಿನ್ನೋದು, ಇದೊಂಥರ ಲೈಕ್ ಸಿಟಿಲಿರೋರು ಕೂಡ ಈ ಥರ ಒಂದು ಆಸೆ, ಅವ್ರಿಗೂ ಕೂಡ ಏನಾದರೂ ಬೆಳಿಬೇಕು, ಸೊಪ್ಪು ತರಕಾರಿ ಎಲ್ಲನೂ ಗಾರ್ಡನ್ಗಳಲ್ಲೆಲ್ಲ ಅವರು ಕೂಡ ಬೆಳ್ಕೊಂಡು ತಿನ್ನಬೇಕು ಅಂತ ಇಷ್ಟಪಟ್ಟು ಮಾಡ್ತಾ ಇರ್ತಾರೆ. ಸೊ ಅದೆಲ್ಲ ಒಣಗಾಕಿದ್ದಾಯಿತು. ಅದಾದಮೇಲೆ ಒಳಗಡೆ ಬಂದು ಏನಾದರೂ ಸಂಜೆಗೆ ಏನಾದರೂ ಮಾಡೋಣ ಅಡುಗೆನ ಅಂತ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಈ ವಾರ ಫುಲ್ಲು ಸೊಪ್ಪು ಸೀರೀಸ್ ಆಗಿಬಿಟ್ಟಿದೆ. ಸೊಪ್ಪುಗಳಿಂದನೇ ಏನಾದರೂ ಮಾಡೋದೇ ಆಗಿಬಿಟ್ಟಿದೆ. ಯಾಕೆಂದರೆ ಜಾಸ್ತಿ ಸೊಪ್ಪು ಇತ್ತಲ್ವ, ಸೊ ಹಾಗಾಗಿ ಸೊಪ್ಪನ್ನೇ ಹಾಕ್ಕೊಂಡು ಏನಾದರೂ ಮಾಡೋದಾ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯಾಕೆಂದರೆ ಜಾಸ್ತಿ ಸೊಪ್ಪಿದ್ದಾಗ ಇನ್ನೇನು ಸಾಂಬಾರುಗಳೇ ಮಾಡೋದಾಗುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊಪ್ಪುಗಳನ್ನು ಸ್ವಲ್ಪ ಹೆಲ್ದಿಯಾಗಿ ಇರಲಿ, ಹೆಲ್ದಿಯಾಗಿ ಏನಾದರೂ ಮಾಡ್ತಾ ಇರಬೇಕು ಅಲ್ವಾ, ಸೊಪ್ಪು ತರಕಾರಿಗಳನ್ನ ಬಳಸ್ಕೊಂಡು. ಹಾಗಾಗಿ ರೆಗ್ಯುಲರಾಗಿ ಜಾಸ್ತಿ ನಾನು ಅದನ್ನೇ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಮೆಂತ್ಯ ಸೊಪ್ಪು ಬಳಸ್ಕೊಂಡು ಮೆಂತ್ಯ ಚಪಾತಿ ಮಾಡ್ಕೊಳ್ಳೋಣ ಅಂತ ಮೆಂತ್ಯ ಸೊಪ್ಪನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕಡ್ಡಿ ಕಡ್ಡಿ ಹಾಕೋಂಗಿಲ್ಲ, ಯಾಕಂದರೆ ಚಪಾತಿಗೆ ಹಾಕೋದ್ರಿಂದ ಇದನ್ನು ನಾನು ಮಿಕ್ಸಿಗೆಲ್ಲ ಏನು ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಳ್ಬೇಕು. ಹಾಗಾಗಿ ನಾನು ಇದನ್ನು ಎಲ್ಲ ಕಡ್ಡಿ ಕಡ್ಡಿ ಎಲ್ಲ ತೆಗೆದು ಸೊಪ್ಪು ಸೊಪ್ಪು ಮಾತ್ರ ಚೆನ್ನಾಗಿರೋದನ್ನ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಯಾಕಂದರೆ ಚಪಾತಿ ಒಸೆಯೋಕ್ಕೆ ಬರಲ್ಲ, ಕಡ್ಡಿ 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 ಸಿಕ್ಕಿರೆ ಅದು ಕಿತ್ತೋಗುತ್ತೆ. ಅದಲ್ದಂತೆ ಏನಂದರೆ ಅದು ನಾವು ಬೇಯಿಸೋದ್ರಿಂದ ಕಡ್ಡಿ ಕಡ್ಡಿ ಇದ್ದಾಗ ಅದು ಬೇಯಲ್ಲ, ಸೊಪ್ಪು ಸೊಪ್ಪಿದ್ದಾಗ ಈಸಿಯಾಗಿ ಬೆಂದೋಗ್ಬಿಡುತ್ತೆ. ಬಟ್ ಕಡ್ಡಿ ಕಡ್ಡಿ ಇದ್ದಾಗ ಹಸಿ ಹಸಿ ಸಿಗುತ್ತೆ ಚಪಾತಿಲಿ, ಅದೊಂದು ರೀಸನ್ ಅಂತಲೇ ಹೇಳ್ಬೋದು. ಹಾಗಾಗಿ ಸೊಪ್ಪು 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 ಮಾತ್ರ ತಗೊಂಡು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಲಿಸ್ಕೊಂಡು ಕಟ್ ಮಾಡಿಕೊಂಡು ಹಿಟ್ಟಿನ ಜೊತೆ ಹಾಕ್ಕೊಂಡು ನಾರ್ಮಲಾಗಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಸೊ ಅದೇ ರೀತಿ ನಾನು ಕಲಿಸ್ಬಿಟ್ಟು ಫಸ್ಟ್ ಇಟ್ಬಿಟ್ಟೆ, ಸ್ವಲ್ಪ ಹಿಟ್ಟೆಲ್ಲ ನೆಂತ್ಕೊಳ್ಳಿ ಅಂತ. ಅದಾದಮೇಲೆ ಚಪಾತಿಗೆ ವೆಜಿಟೇಬಲ್ ಕುರ್ಮಾ ಮಾಡೋಣ, ತರಕಾರಿ ಎಲ್ಲನೂ ಕೂಡ ಇತ್ತು ಮನೆಯಲ್ಲಿ, ಸ್ವಲ್ಪ ಜಾಸ್ತಿನೇ ಇತ್ತು. ಹಾಗಾಗಿ ತರಕಾರಿ ಕುರ್ಮಾ ಮಾಡೋಣ, ಸ್ವಲ್ಪ ಹೆಲ್ದಿ ವೇಯಲ್ಲಿ ಏನಾದರೂ ಮಾಡ್ತಾ ಇರೋಣ ಅಂದ್ಕೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ತರಕಾರಿ ಕುರ್ಮಾ ಮಾಡಲಿಕ್ಕೆ ಎಲ್ಲನೂ ತರಕಾರಿಗಳನ್ನೆಲ್ಲ ಹಚ್ಚಿಟ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಮನೇಲಿ ಯಾವ್ಯಾವ ತರಕಾರಿ ಇದೆ ನೋಡಿ ಎಲ್ಲನೂ ಹಾಕ್ಕೊಳ್ಬೋದು. ಸೊ ಹಾಗಾಗಿ ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಒಂದು ಬದನೆಕಾಯಿ ತೊಗೊಂಡಿದ್ದೀನಿ. ಅಂದರೆ ಬದನೆಕಾಯಿ ಹಾಕಿದ್ರೆ ಹಾಕ್ಬೋದು, ಬಟ್ ಆದರೆ ವೆಜಿಟೇಬಲ್ ಕುರ್ಮಾ ಇದನ್ನೇ ಹಾಕಬೇಕು ಇದನ್ನೇ ಹಾಕಬೇಕು ಅಂತೇನಿಲ್ಲ, ಇರೋದೆಲ್ಲ ತರಕಾರಿ ಹಾಕು ಕೂಡ ಮಾಡ್ಕೊಳ್ಬೋದು. ಸೊ ಹಾಗಾಗಿ ನಾನಿಲ್ಲಿ ಬೀನ್ಸು, ಕ್ಯಾರೆಟು ಮೇಯ್ನಾಗಿ ಅದೆರಡು ಇರಬೇಕಲ್ವ. ಸೊ ಹಾಗಾಗಿ ಬೀನ್ಸು, ಕ್ಯಾರೆಟು ಮತ್ತು ಏನು ಆಲೂಗೆಡ್ಡೆ, ಇದು ಮೂರು ಇರಲೇಬೇಕು, ಇದು ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಆಲೂಗೆಡ್ಡೆ ಅಂದರೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಜಾಸ್ತಿ ಆಲೂಗೆಡ್ಡೆ ಹಾಕಿದ್ರು ಕೂಡ ನನಗೆ ಇಷ್ಟ ಆಗುತ್ತೆ. ಹಾಗಾಗಿ ಈ ಥರದ್ದೆಲ್ಲನೂ ತರಕಾರಿ ತಗೊಂಡು ಜೊತೆಗೆ ನಾನು ಬದನೆಕಾಯಿನೂ ಇತ್ತಲ್ವ, ಬದನೆಕಾಯಿನೂ ಸೇರಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು ಉಳಿದಿತ್ತು, ಅದನ್ನು ಕೂಡ ಅದ್ರ ಜೊತೆಗೆ ಇಟ್ಕೊಂಡಿದ್ದೀನಿ. ಯಾವುದ್ರ ಜೊತೆ ಏನು ಹಾಕಿದ್ರೆ ಬೇಡ ಅನ್ನೋತ್ತಾ, ಎಲ್ಲನೂ ಚೆನ್ನಾಗಿರುತ್ತೆ, ಎಲ್ಲನೂ ತಿನ್ನೋದೇ ಅಲ್ವಾ. ಸೊ ಹಾಗಾಗಿ ಇಲ್ಲಿ ರುಬ್ಕೊಳ್ಳಿಕ್ಕೆ ನೋಡ್ತಾ ಇರ್ಬೋದು, ಕೊಬ್ಬರಿನ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡೆ, ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡೆ, ಸ್ವಲ್ಪ ಈರುಳ್ಳಿ, ಅದ್ರ ಜೊತೆಗೆ ಟೊಮೊಟೊ, ಒಂದು ಟೊಮೊಟೊ, ಹಸಿ ಮೆಣಸಿನ್ಕಾಯಿ, ಜೊತೆಗೆ ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಂಡೆ. ಅದ್ರ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡಿಕೊಂಡು ಗಸಗಸೆ ಕೂಡ ಆ್ಯಡ್ ಮಾಡಿಕೊಂಡೆ. ನನಗೆ ಅದು ಸ್ವಲ್ಪ ಬೇಗ ಹೇಳಕ್ಕೆ ಬರಲ್ಲ, ಗಸಗಸೆ ಅನ್ನೋದು ಸ್ವಲ್ಪ ನೆನೆಸ್ಕೊಂಡೆ ಹೇಳಬೇಕು, ಹಾಗಾಗಿ ಸ್ವಲ್ಪ ಅಂತೀನಿ. ಅದನ್ನೆಲ್ಲ ಹಾಕ್ಕೊಂಡು ಅದನ್ನೆಲ್ಲನೂ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಷ್ಟೇ, ಇದಕ್ಕೆ ಯಾವುದೇ ರೀತಿ ಸ್ಪೈಸಸ್ಸು ಮತ್ತು ಯಾವುದೇ ರೀತಿ ಸಾಂಬಾರ್ ಪೌಡರು ಅದು ಇದೆಲ್ಲ ಏನೂ ಆ್ಯಡ್ ಮಾಡಲ್ಲ. ಸೊ ಇಷ್ಟೇ, ಏನು ಹಾಕೊಂಡು ಇಷ್ಟು ಮಾತ್ರ ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಒಂದು ಗ್ಯಾಸ್ ಮೇಲೆ ನಾನು ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದೇ ಒಂದು ತುಂಡು ಚಕ್ಕೆ ಹಾಕ್ಕೊತಿದ್ದೀನಿ, ಒಂದೇ ಒಂದು ಚಕ್ರ ಮೊಗ್ಗು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಹಾಕ್ಕೊಂಡಿಲ್ಲ. ಒಂದು ಚಕ್ರ ಮೊಗ್ಗು, ಒಂದು ಹಾಕ್ಕೊಂಡು ಅದನ್ನು ಎಣ್ಣೆ ಕಾದ ನಂತರ ಎಲ್ಲನೂ ಈರುಳ್ಳಿ ಒಂದೆರಡು ಈರುಳ್ಳಿ ಹಾಕ್ಕೊಂಡೆ. ಅದೆಲ್ಲ ಫ್ರೈ ಮಾಡಿಕೊಂಡು ತದನಂತರ ನಾನು ಏನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ ವೆಜಿಟೇಬಲ್ಸ್ನ, ಅದೆಲ್ಲನೂ ತರಕಾರಿಗಳನ್ನೆಲ್ಲನೂ ಅದರೊಳಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇನ್ ಕೇಸ್ ಬಟಾಣಿ ಕೂಡ ಅದ್ರ ಜೊತೆಗೆ ಸೇರಿಸ್ಕೊಂಡೆ, ಅದು ಕೂಡ ಚೆನ್ನಾಗಿರುತ್ತೆ. ಬಟಾಣಿ ಕೂಡ ಇತ್ತು, ಹಾಗಾಗಿ ಎಲ್ಲನೂ ಸೇರಿಸ್ಕೊಂಡು ಕಂಪ್ಲೀಟಾಗಿ ವೆಜಿಟೇಬಲ್ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ ಅದೆಲ್ಲನೂ ಸೇರಿಸಿ ಈಗ ಎಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ, ಯಾಕಂದರೆ ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಅದನ್ನು ಮುಂಚಿತನೇ ಏನು ಕುಕ್ ಮಾಡಿ ಒಗ್ಗರಣೆ ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಇದೇ ರೀತಿ ಬೇಯಿಸೋದ್ರಿಂದ ನಾವು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದ್ರಿಂದ ಸ್ವಲ್ಪ ಈಸಿಯಾಗಿ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಅದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಪ್ಲೇಟ್ನಿಂದ ಅದನ್ನು ಕ್ಲೋಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷಗಳ ಕಾಲ ಅದನ್ನು ಚೆನ್ನಾಗಿ ಹಾಗೆ ಬೇಯಲಿಕ್ಕೆ ಬಿಡಬೇಕು. ಅದಾದಮೇಲೆ ಪ್ಲೇಟ್ನ ತೆಗೆದು ನಾವೇನು ರುಬ್ಬಿಟ್ಟಿದ್ವಿ ನೋಡಿ ಮಸಾಲಾನ, ಅದನ್ನೆಲ್ಲನೂ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ವೆಜಿಟೇಬಲ್ ಕುರ್ಮಾ, ಇದು ಏನು ರುಬ್ಬಿಟ್ಕೊಂಡಿದ್ದೆ ನೋಡಿ ಮಸಾಲಾನ, ಆ ಮಸಾಲ ಕೂಡ ಆ್ಯಡ್ ಮಾಡಿಕೊಂಡು ನಮಗೆ ನೋಡ್ಬೋದು ಇದು ಪಲ್ಯ ಗ್ರೇವಿ ಅಂದರೆ ಕುರ್ಮಾ ಆಗಿರೋದ್ರಿಂದ ತುಂಬ ಸಾಂಬಾರ್ಗೆ ಹಾಕೋ ಥರ ನೀರು ಹಾಕಬಾರ್ದು. ಅದು ವೆಜಿಟೇಬಲ್ ಬೇಯಲಿಕ್ಕೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನೋಡಿಕೊಂಡು ಅಳತೆಗೆ ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಅದನ್ನು ಬೇಯಲಿಕ್ಕೆ ಬಿಡಬೇಕು. ಅದಕ್ಕೆ ಒಂದೇ ಒಂದು 3/4 ಸ್ಪೂನಷ್ಟು ನಾನು ಗರಂ ಮಸಾಲ ಮಾತ್ರ ಆ್ಯಡ್ ಮಾಡಿಕೊಂಡೆ ಟೇಸ್ಟಿಗೆ ಅನ್ನೋ ಕಾರಣಕ್ಕೆ, ಇಲ್ಲಾಂದರೆ ಸ್ಕಿಪ್ ಮಾಡೋದಾದರೆ ಸ್ಕಿಪ್ ಮಾಡ್ಬೋದು ಅದನ್ನು. ಅಷ್ಟು ಮಾತ್ರ ಆ್ಯಡ್ ಮಾಡಿಕೊಂಡೆ, ಬೇರೆ ಯಾವುದೇ ರೀತಿ ಸ್ಪೈಸಸ್ ಅದು ಇದು ಎಲ್ಲ ಏನೂ ಮಾಡ್ಕೊಂಡಿಲ್ಲ. ಅದನ್ನು ಬೇಯಲಿಕ್ಕೆ ಬಿಟ್ಟೆ. ಸೊ ಅದು ಕೂಡ ರೆಡಿ ಆಗುತ್ತೆ ಇನ್ನೇನು. ಅದಾದಮೇಲೆ ಚಪಾತಿ ರೆಡಿ ಮಾಡ್ಕೊಳ್ಳೋಣ ಅಂತ ಇನ್ನೇನು ಹಿಟ್ಟೆಲ್ಲ ಕಲಸಿ ಇಟ್ಟಿದ್ನಲ್ವ, ಅದು ಕೂಡ ನೆಂದಿರುತ್ತೆ ಹಿಟ್ಟು ಅಂದ್ಕೊಂಡು ಈಗ ಚಪಾತಿ ಉಚ್ಕೊಂಡು ಬಿಡೋಣ, ಇನ್ನೇನು ಟೈಮ್ ಆಗುತ್ತೆ ಅಂದ್ಕೊಂಡು. ಅದು ಈ ಥರ ಚಪಾತಿ ಮಾಡೋದು ಎಷ್ಟು ಟೈಮ್ ಹಿಡಿಯುತ್ತೆ ಅಂದರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಏನಾದರೂ ಬೆಳಗ್ಗೆ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಅಥವಾ ಆಫೀಸ್ಗೆ ಹೋಗೋರಿಗೆ ಇದನ್ನು ಚಪಾತಿ ಪೂರಿ ಇದೆಲ್ಲ ಮಾಡಿಕೊಡ್ಬೇಕು ಅಂದರೆ ಸಿಕ್ಕಾಪಟ್ಟೆ ಟೈಮ್ ಬೇಕು. ಅಂದರೆ ಬೇಗ ಬೇಗ ಎಲ್ಲ ಮಾಡೋಕ್ಕಾಗಲ್ಲ. ಇದನ್ನು ಕಂಪೇರ್ ಮಾಡ್ಕೊಂಡು ನೋಡಿದಾಗ ರೈಸ್ ಬಾತು ರೈಸ್ ಐಟಮ್ಸ್ ಮಾಡೋದಿದೆಯಲ್ಲ ಅದು ಬೆಸ್ಟ್ ಅಂತಲೇ ಹೇಳ್ಬೋದು ಆಪ್ಷನ್ನು. ರೆಗ್ಯುಲರಾಗಿ ಈ ರೀತಿ ಮನೆಗೆ ಬೆಳಗ್ಗೆ ಬೆಳಗ್ಗೆ ಅರ್ಜೆಂಟಲ್ಲಿ ಅಡುಗೆ ಮಾಡೋರಿಗೆ ಇದೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಚಪಾತಿ ಕಲಸಿಟ್ಕೊಳ್ಳೋದು, ಆದಮೇಲೆ ಉಜ್ಕೊಳ್ಳೋದು, ಬೇಯಿಸ್ಕೊಳ್ಳೋದು, ಇದೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದೆಲ್ಲನೂ ಮಾಡ್ಕೊಳ್ಳೋಕ್ಕೆ ಎಷ್ಟೊತ್ತಿಂದನೂ ಮಾಡಿದ್ರು ಅಯ್ಯೋ ಎಷ್ಟೋ ತನಕ ತಗೊಳುತ್ತೆ. ರೈಸ್ ಬಾತು ರೈಸ್ ಐಟಮ್ ಆದರೆ ಈಸಿಯಾಗಿ ಕುಕ್ಕರ್ಗಿಟ್ಟು ಬಿಟ್ಬಿಡ್ಬೋದು. ನನಗಷ್ಟೇ ಚಪಾತಿ, ನನಗೆ ರೈಸ್ ಐಟಮು ಇಷ್ಟ, ಮಾಡಲಿಕ್ಕೂ ಇಷ್ಟ, ತಿನ್ನಲಿಕ್ಕೂ ಕೂಡ ಅದೇ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಈಗ ನೋಡ್ತಾ ಇರ್ಬೋದು ಚಪಾತಿಗಳನ್ನೆಲ್ಲ ಒಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಅದೇ ಫೋಲ್ಡ್ ಮಾಡಿಕೊಂಡು ಒಸ್ಕೊಳ್ಳೋದ್ರಿಂದ ಸ್ವಲ್ಪ ಚೆನ್ನಾಗಿ ಉಬ್ಬಿ ಬರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಸ್ವಲ್ಪ ಫೋಲ್ಡ್ ಫೋಲ್ಡ್ ಮಾಡಿಕೊಂಡು ಉಜ್ಕೊಳ್ತಾ ಇದ್ದೀನಿ ಚಪಾತಿಗಳನ್ನೆಲ್ಲನೂ. ಇಂದಿರಾ ಖುಷಿ ಅಂತ ಅವರು ಕಮೆಂಟ್ ಮಾಡಿದ್ರು ನನಗೆ, ಹಾಯ್ ಅಕ್ಕ, ನನಗೆ ಹಾಯ್ ಅಂತ ಹೇಳಿ ಅಂತ. ಸಾರಿ, ನನಗೆ ಅಂದರೆ ಮರ್ತೋಗ್ಬಿಡ್ತೀನಿ ಬೇಗ, ನಾನು ಹೆಸರು ತೊಗೊಳೋದನ್ನೇ ಮರ್ತೋಗ್ಬಿಟ್ಟೆ. ಹಾಗಾಗಿ ಈ ಒಂದು ವ್ಲಾಗಲ್ಲಿ ನಿಮ್ಮ ಹೆಸರನ್ನ ತಗೊಳ್ತಾ ಇದ್ದೀನಿ. ಹಾಯ್, ಹೆಲೋ, ಹೇಗಿದ್ದೀರಾ ನೀವು? ತುಂಬಾ ಖುಷಿ ಆಯಿತು ನನಗೂ ಕೂಡ ನೀವು ಕಮೆಂಟ್ ಮಾಡೋದು, ನೀವು ನನ್ನ ವೀಡಿಯೋಸ್ನ ನೋಡೋದು. Thank you, thank you so much ಅಂತಲೇ ಹೇಳ್ತೀನಿ. ನಿಮ್ಮ ಈ ಪ್ರೀತಿ ನನ್ನ ಚಾನಲ್ ಮೇಲೆ, ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಚಪಾತಿ ಮಾಡಿದ್ದೆಲ್ಲ ಆಯಿತು, ಕುರ್ಮ ಕೂಡ ರೆಡಿ ಆಯಿತು. ನಾನು ಕೂಡ ಈಗ ಊಟನ ಮಾಡಬೇಕು. ಈ ಒಂದು ಡೇನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಆ್ಯಂಡ್ ಈ ಒಂದು ವೀಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching this video. Love you all. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.